Rama Navami ಯ ದಿನ Ayodhya ಶ್ರೀರಾಮ ಮಂದಿರ ಅಭೂತಪೂರ್ವ ಸನ್ನಿವೇಶಕ್ಕೆ ಸಾಕ್ಷಿಯಾಯಿತು. ವಿಜ್ಞಾನದ ಚಮತ್ಕಾರದ ರೀತಿ ಸೂರ್ಯ ಕಿರಣ ಭಗವಾನ್ ಶ್ರೀರಾಮಲಲ್ಲ ವಿಗ್ರಹದ ಹಣೆಯನ್ನ ಸ್ಪರ್ಶಿಸಿತು. ಬಾಲರಾಮನ ಹಣೆಯಲ್ಲಿ ಸೂರ್ಯನು ತಿಲಕದಂತೆ ಕಂಗೊಳಿಸಿದ ಈ ಅಪರೂಪದ ಸನ್ನಿವೇಶವನ್ನ ನೋಡಿ ಭಕ್ತರೆಲ್ಲರೂ ಪುಳಕಿತರಾದರು. ಅತ್ಯಂತ ನಿಖರ ಹಾಗೆ ಅತ್ಯಾಧುನಿಕ ವೈಜ್ಞಾನಿಕ ಉಪಕರಣಗಳ ನೆರವಿನಿಂದ ಈ ಚಮತ್ಕಾರವನ್ನ ಮಾಡಲಾಗಿದೆ. Ram Lalla ವಿಗ್ರಹದ ಹಣೆಯಲ್ಲಿ ಐದು ಪಾಯಿಂಟ್ ಎಂಟು ಸೆಂಟಿಮೀಟರ್ ವ್ಯಾಸದ ಬೆಳಕಿನ ಕಿರಣಗಳು ಸ್ಪರ್ಶ ಮಾಡಿವೆ. ಇದಕ್ಕಾಗಿಯೇ ವಿಶೇಷ ಉಪಕರಣಗಳ ವಿನ್ಯಾಸವನ್ನೂ ಮಾಡಲಾಗಿತ್ತು. ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸರಿಸುಮಾರು ಮೂರರಿಂದ ಮೂರುವರೆ ನಿಮಿಷಗಳ ಕಾಲ ಸೂರ್ಯಕಿರಣ Ram Lalla ಹಣೆಯನ್ನ ಸ್ಪರ್ಶ ಮಾಡಿದೆ. ಇದನ್ನ ಪ್ರಧಾನಿ ನರೇಂದ್ರ ಮೋದಿಯವರು ವಿಮಾನದಲ್ಲಿ Ram Lalla ಅವರ Surya Tilak ವೀಕ್ಷಣೆ ಮಾಡಿದ್ದಾರೆ. ದೇವರ ಮೇಲಿನ ಗೌರವದಿಂದ ತಮ್ಮ ಶೂಗಳನ್ನ ತೆಗೆದಿದ್ದಾರೆ. Ram Lalla ವಿಗ್ರಹದ ಹಣೆಯ ಮೇಲೆ ಸೂರ್ಯನ ಕಿರಣಗಳು ಸಾಂಕೇತಿಕವಾಗಿ ಬಿದ್ದಿದ್ರಿಂದ ಐದು ಪಾಯಿಂಟ್ ಎಂಟು ಸೆಂಟಿಮೀಟರ್ ಬೆಳಕಿನ ಕಿರಣ ದೇವರ ಹಣೆಯನ್ನ ಬೆಳಗಿಸಿದೆ. Assam ನ ನಲ್ಬಾರಿಯಲ್ಲಿ ನಡೆದ ಸಾರ್ವಜನಿಕ ಸಭೆ ನಂತರ ಪ್ರಧಾನಿ ಮೋದಿ Ayodhya Ram Lalla ಅವರ ಸೂರ್ಯ ತಿಲಕ್ನ ಅದ್ಭುತ ಕ್ಷಣವನ್ನ ಲ್ಯಾಪ್ಟಾಪ್ನಲ್ಲಿ ನೋಡಿದ್ದಾರೆ.